Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ದಿನೇಶ್ ಹೇರೋಹಳ್ಳಿ ಇದ್ದಾರೆ. ದಿನೇಶ್ ಅವರೇ, ಈಗ ಒಂದು ಕಡೆ ಒಬ್ಬರು ಕ್ಯಾಸ್ಟ್ ಸೆನ್ಸಸ್ ಅಂತ ಮಾತಾಡ್ತಾರೆ, ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಕೂಡ ವರ್ಕ್ ಮಾಡ್ತಾ ಇದೆ. ಈ ದಸರೆ ರಜೆ ಮುಗಿಯುವುದರ ಒಳಗಾಗಿ ರಾಜ್ಯದ ಜಾತಿ ಗಣತಿ ಅಂತ ನಾವು ಆ ಶಬ್ದ ಬಳಸಿದಾಗ ಕೆಲವು ಸಿಟ್ಟು ಬರುತ್ತೆ. ಇಲ್ಲ ಇಲ್ಲ, ಜಾತಿ ಗಣತಿ ಅಂತ ಕರಿಬೇಡಿ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆ ಅಂತ ಕರಿ, ಏನೋ ಈ ಕಡೆ ಎಲ್ಲ ಆ ಕಡೆ ಅದ್ರ ತಾತ್ಪರ್ಯ ಅಷ್ಟೇ. ಕಾರಣ ನಮ್ಮ ಮುಂದೆ ಇರೋ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಕಾಂತರಾಜು ಆಯೋಗದ ಒಂದು ವರದಿ ಸ್ಟಾರ್ಟಿಂಗ್ ಶುರುವಾದಾಗಲೂ ಕೂಡ ಇದನ್ನು ಕ್ಯಾಸ್ಟ್ ಸೆನ್ಸಸ್ ಅನ್ನೋ ವರ್ಡು ಜೋರ ಕಾಯಿನಾಗಲಿಲ್ಲ. ಅದು ಯಾವಾಗ ಆ ಡೀಟೇಲ್ ಸೋರಿಕೆ ಆಯ್ತಲ್ಲ, ಡೀಟೇಲ್ ಸೋರಿಕೆ ಆಗ್ಬಿಡ್ತಲ್ಲ, ಓ ಆ ಜನಾಂಗ ಅಷ್ಟಿಲ್ವಂತೆ, ಈ ಜನಾಂಗ ಇಷ್ಟಿಲ್ವಂತೆ ಅಂತ ಬಂದಾಗ ಓ ಜಾತಿನ ಎಣಿಸ್ಕೊಂಡು ಕೂತಿದ್ದೀವರು ಅಂತೇಳಿ ಅವತ್ತಿಗೆ ದೊಡ್ಡ ಚರ್ಚೆ ಆಯಿತು. ಎಫೆಕ್ಟಿವ್ ಆಗಿ ಆ ವರದಿಯನ್ನು ಜಾರಿ ಮಾಡಲಾಗದವರು ಅಂಥೇಳಿ BJPಯವರು ಅವ್ರ ಮೇಲೆ ಮಾಡ್ತಿರೋ ಆರೋಪ. ಕಾಂತರಾಜು ವರದಿ ಯಾಕೆ ಜಾರಿ ಮಾಡಲಿಲ್ಲ ಇವರು? ಜಾರಿ ಮಾಡೋಕ್ಕೆ ಹೋದಾಗ ಡೇಟಾನೇ ಸರಿ ಇಲ್ಲ ಇವ್ರದ್ದು, ನಮ್ಮ ಮನೆಗಳಿಗೆ ಬರಲಿಲ್ಲ. ಅವತ್ತು ಅಷ್ಟೆಲ್ಲ ಟೈಮ್ ಇದ್ದು ಮನೆಗಳಿಗೆ ಬರಲಿಲ್ಲ. 5-6 3-4 ವರ್ಷ ಅಂತ ಅಂದ್ಕೊಂಡ್ರು ನಾವು ಬೇಗ ಮುಗಿಸ್ಬಿಟ್ವಿ ಅಂತೆಲ್ಲ ಹೇಳಿದ್ರು ಕೂಡ ನನ್ನ ಮನೆಗೆ ಬಂದಿದ್ರೇನಯ್ಯ, ಇಷ್ಟು ಸಮುದಾಯದವರು ನನ್ನ ಜಾತಿಯವರು ಇಷ್ಟು ಜನ ಇದ್ದಾರೆ, ಯಾರ ಮನೆಗೆ ಹೋಗಿದ್ರು ಇವ್ರು ಹೇಳ್ಬಿಡ್ಲಿ ಅಂತೇಳಿ ವೆಂಕಟೇಶ್ ಅವರು ಮಾತಾಡಿದ್ರೆ, ಬೇರೆಯವರು ಮಾತಾಡಿದ್ರು, BJPಯವರು ಮಾತಾಡಿದ್ರು. ಈಗ ಈ ಸಮೀಕ್ಷೆ ಗಡುವು ಕಣ್ಣು ಮುಚ್ಚಿ ಕಣ್ಣು ಬಿಡುವುದರ ಒಳಗಾಗಿ 10 ದಿನ ಬಂದುಬಿಡುತ್ತೆ. 10 ದಿನದೊಳಗಡೆ ಇಡೀ ರಾಜ್ಯದಲ್ಲಿ ಯಾರ್ಯಾರ ಜನ ಎಷ್ಟೆಷ್ಟಿದ್ದಾರೆ? Is it possible?
ಇಲ್ಲ, ಯಾಕಂದರೆ ನಾವು ರಿಸರ್ಚ್ ಮೆಥಡಾಲಜಿನಲ್ಲಿ ಹೋದಾಗ ಯಾವುದೇ ಒಂದು ಲಾರ್ಜ್ ಪಾಪ್ಯುಲೇಷನ್ನ ನಾವು ಸರ್ವೆ ಮಾಡಬೇಕು ಅಂದಾಗ ನಾವೇನೋ ಒಂದು ಸ್ಯಾಂಪಲ್ ತೊಗೊಂಡು ಸರ್ವೆ ಮಾಡ್ತಾ ಇಲ್ಲ. It's complete large population.
Exit poll ಥರ ಅಲ್ಲ ಅದು. ಹ್ಞೂ
ಇದು ಕಂಪ್ಲೀಟ್ ಪಾಪ್ಯುಲೇಷನ್ನ ಸರ್ವೆ ಮಾಡಬೇಕು ಅಂದಾಗ ಇಲ್ಲಿ ಟೈಮ್ ಕನ್ಸ್ಯೂಮಿಂಗ್ ಇದೆ, ಕಾಸ್ಟ್ ಇದೆ.
ಹ್ಞೂ ಹ್ಞೂ
Cost very important, time important, technology ಮತ್ತು ಅವೈಲಬಿಲಿಟಿ ಆಫ್ ಅ ಪಬ್ಲಿಕ್ ಇಷ್ಟು ಬೇಕು.
ಹ್ಞೂ ಹ್ಞೂ ಓಕೆ,
ಮತ್ತು ಇದನ್ನು ಕೇವಲ 16 ದಿವಸಗಳಲ್ಲಿ ಮಾಡೋದಕ್ಕೆ ಅಸಾಧ್ಯ.
4 ದಿನ ಕಳೆದೋಯ್ತು ಆಲ್ರೆಡಿ.
ಮತ್ತು ಇದರಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಸಮಸ್ಯೆಗಳಿದೆ. ಯಾಕಂದರೆ ಈಗೇನು ನಿಯೋಜಿಸಿರೋ ಸರ್ಕಾರಿ ನೌಕರರುಗಳು
ನಾವು ಮಾಡ್ತೀವಿ ನೋಡ್ರಿ, ನಿಮ್ಗೆ ಯಾಕ್ರಿ ಇಂದ್ರಿ ಇವತ್ತು ಪ್ರೆಸ್ ಮೀಟಲ್ಲಿ ಮಾಡ್ತೀವಿ, ಆಗತ್ತೆ ನೋಡಿ.
ಅಂದರೆ ಇದು 100% ಸಕ್ಸಸ್ ಆಗಲ್ಲ. ಇವ್ರು ಮಾಡಿದ್ರೂ ಕೂಡ ಅದು ಕೇವಲ ಒಂದು 50-60% ಅಷ್ಟೇ ಅಚೀವ್ ಆಗೋ ಥರ ಆಗುತ್ತೆ.
ನಿಮ್ಮ ಆಸೆ ಹೇಳ್ಕೊತಾ ಇದ್ದೀರಾ, ಪ್ರತಿಪಕ್ಷಗಳು ನಿಮ್ಮ ಆಸೆ ಹೇಳ್ಕೊತಾ ಇದ್ದೀರಾ, ಸಕ್ಸಸ್ ಆಗಲ್ಲ, ನಿಮ್ಮ ಆಸೆನಾ ಅದು, ನಿಮ್ಮ ಬಯಕೆ ಇದು ಸಕ್ಸಸ್ ಆಗಬಾರ್ದು ಅಂತ.
ಇಲ್ಲ ಇಲ್ಲ, ಆಸೆ ಇಲ್ಲ ನಮಗೆ, ಇಲ್ಲ ಇಲ್ಲ, ನಮ್ಮ ಬಯಕೆ ಇಲ್ಲ ಸರ್. ನಾವು ಹೇಳ್ತಾ ಇರೋದು ಇವತ್ತು ರಾಜ್ಯದಲ್ಲಿ ಸರ್ವೆ ಆಗಬೇಕು, ಆರ್ಥಿಕ ಶೈಕ್ಷಣಿಕ ಸರ್ವೆ ಆಗಬೇಕು.
ಓಕೆ,
ಆಗೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ನಮ್ಮ ಪಾಪ್ಯುಲೇಷನ್ ಎಷ್ಟಿದೆ, ಅವರ ಆರ್ಥಿಕ ಸ್ಥಿತಿಗತಿಗಳೇನಿದೆ ಎಲ್ಲ ಗೊತ್ತಾಗುತ್ತೆ ರಾಜ್ಯ ಸರ್ಕಾರಕ್ಕೆ.
ಹ್ಞೂ
ಬಟ್ ದುಡುಕು ನಿರ್ಧಾರವನ್ನು ಸಿದ್ದರಾಮಯ್ಯನವರು ಸ್ವಲ್ಪ ಕೈ ಬಿಡಬೇಕಾಗತ್ತೆ ಮತ್ತು ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ಮತ್ತು ಈ ಸಂದರ್ಭ ಏನಿದೆ ಅಂದರೆ ರಜಾ ಸಂದರ್ಭ.
ಹ್ಞೂ ಹ್ಞೂ
ಇವತ್ತು ನಾವು ಒಂದು 10 ಜನನ ಒಬ್ಬ ಸುಮ್ಮನೆ ಒಂದು ಸಣ್ಣ ಫಂಕ್ಷನ್ ಮಾಡ್ತೀವಿ, ನಮ್ಮ ಮನೇಲಿ ಬನ್ನಿ ಅಂದರೆ 4 ಜನ ಇಲ್ಲ. ಯಾಕಂದರೆ ಎಲ್ಲ ನಾವು ಟೂರ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗ್ತಾ ಇದ್ದೀವಿ, ಇಲ್ಲಿ ಹೋಗ್ತಾ ಇದ್ದೀವಿ ಅಂತ ಎಲ್ಲರೂ ಸಬೂಬ್ಗಳು ಕೊಡ್ತಾ ಇದ್ದಾರೆ. ಯಾಕಂದರೆ ಈಗ ಈಗ ಹಾಲಿಡೇ ಸ್ಟಾರ್ಟ್ ಆಗಿದೆ ಮಕ್ಳುಗಳಿಗೆ, ಮತ್ತು ಎಲ್ಲ ಟೂರಿಸಮ್ ಮೂಡಲ್ಲಿದ್ದಾರೆ. ಯಾರು ಇವತ್ತು ಮನೇಲಿ ಕೂತ್ಕೊಂಡು ಇವ್ರು ಬರ್ತಾರೆ, ಸರ್ವೆ ಕೇಳ್ತಾರೆ, ನಾವು ಆನ್ಸರ್ ಮಾಡ್ತೀವಿ. ಎಲೆಕ್ಷನ್ ದಿವಸನೇ ಟೂರ್ ಮಾಡೋ ಜನ ರಜಾ ಕೊಟ್ಟಾಗ ನೀವು ಟೂರ್ ಮಾಡಲ್ಲ ಅಂತ ಹೆಂಗೆ ಹೇಳ್ತೀರಾ? ಮತ್ತು ಈಗ ಸರ್ಕಾರ ಏನು ಮಾಡಬೇಕು ಇದನ್ನು? ಅಟ್ಲೀಸ್ಟು ಒಂದು ಅಲ್ಲಲ್ಲ, ನೀವು ಅಕ್ಬರ್ ಬೀರ್ಬಲ್ ಕತೆ ಅನ್ನಕ್ಕೆ ಈಗ
ಅಕ್ಬರ್ ಬೀರ್ಬಲ್ ಕತೆ ಹೇಳ ನಾನೊಂದು. ಅಕ್ಬರ್ ಬೀರ್ಬಲ್ ಕತೆ ಹೇಳ. ಎಲ್ಲ ಕುಂಟ್ರು ಕುರುಡ್ರು ಕಷ್ಟಪಡೋರೆಲ್ಲ ಒಂದು ಕಡೆ ಇದ್ರಂತೆ, ಜೊತೆಯಲ್ಲಿ ಸ್ವಲ್ಪ ಸೋಂಬೇರಿಗಳು ಸೇರ್ಕೊಂಡ್ಬಿಟ್ಟಿದ್ರಂತೆ. ಇವ್ರಿಗೆಲ್ಲ ಊಟ ಹಾಕ್ರಪ್ಪ ಅಂತ ಹೇಳಿದ್ರಂತೆ. ಆಮೇಲೆ ಇದ್ದಕ್ಕಿದ್ದಂಗೆ ಎಲ್ಲರೂ ಇಂಥವರೇ ಜಾಸ್ತಿ ಆಗ್ಬಿಟ್ರು ಸೋಮಾರಿಗಳು ಅಂತ ಬಂದಾಗ ಬೇರೆ ಒಂದು ಊರಲ್ಲಿ ದೊಡ್ಡ ಮನೆ ಕಟ್ಸಿದಾರಂತೆ, ಇಲ್ಲಿಗಿಂತ ತುಂಬ ಅರಮನೆ ಥರ ಇದೆಯಂತೆ ಅಂದ ತಕ್ಷಣ ಕೈ ಕಾಲು ಚೆನ್ನಾಗಿದ್ರಲ್ಲ ಓಡ್ಬಿಟ್ರಂತ ಅಲ್ಲಿಗೆ. ಈಗ ಇಲ್ಲಿ ಸರ್ವೆ ಮಾಡ್ತಿರೋದು ಯಾರೋ ಬಡಬಗ್ಗರಿಗೆ ಹೆಲ್ಪ್ ಆಗಲಿ, ಹಿಂದುಳಿದವ್ರಿಗೆ ಹೆಲ್ಪ್ ಆಗಲಿ, ಟೂರ್ ಮಾಡ್ಕೊಂಡು ಟೂರಿಸಮಲ್ಲಿ ಬ್ಯುಸಿಯಾಗಿರೋರಿಗಲ್ಲ ದಿನೇಶ್ ಜಿ.
ಸರ್ ಇವತ್ತು ನಾನು ಹೌದು, ನಾನು
ಟೂರ್ ಮಾಡ್ಕೊಂಡು ಇರಲಿ ಬಿಡಿ ಅವರು, ಬಡವ ಅವ್ನು ದಿನಗೂಲಿ ಮಾಡ್ಕೊಂಡು ಟೂರ್ಗೆ ಹೋಗ್ತಾನೆ ಈಗ.
ಮತ್ತು ಆ ಥರದಲ್ಲಿ ಮಾಡೋ ಅವಶ್ಯಕತೆ ಏನಿದೆ? ಈಗ ಇಷ್ಟೊಂದು ಕೋಟ್ಯಾಂತರ ಇವರು ರೂಪಾಯಿ ಬೇಕಾದರೆ ಅಟ್ಲೀಸ್ಟ್ ಒಂದು 3 ಮಂತ್ಸ್ ಟೈಮ್ ಕೊಡಬೇಕು ಸರ್.
ಈಗ ಸರಿ, ನೀವು ಇನ್ನೊಂದು ಡೇಟ್ ಹೇಳಿ ಹಂಗಾರೆ, ಇನ್ನೊಂದು ದಿನಾಂಕ ನೀವು ಫಿಕ್ಸ್ ಮಾಡಿ ಹಂಗಾರೆ, ನೀವು ಒಂದು ದಿನಾಂಕ ಫಿಕ್ಸ್ ಮಾಡಿ.
3 ಮಂತ್ಸ್ ಆದರೂ ಒಂದು 90 ಡೇಸ್ ಕೊಟ್ಟರೆ ಏನಾಗುತ್ತೆ? ಅದು ಸರಿಯಾಗಿ ಸರ್ವೆ ಮಾಡಬೇಕಾಗತ್ತೆ. ಈಗ ನೀವು ಒಂದು ಪೋಲಿಯೋ ವ್ಯಾಕ್ಸಿನ್ ಹಾಕಬೇಕು ಅಂದರೂ ಏನು ಇಮಿಡಿಯೇಟಾಗಿ ಎಲ್ಲ ಮಾಡಲ್ಲ, ಅದಕ್ಕೂ ಕಂಪ್ಲೀಟ್ ಪ್ಲ್ಯಾನ್ ಮಾಡುತ್ತೆ WHO. ಎಲ್ಲೆಲ್ಲಿ ಯಾವತ್ತು ಎಷ್ಟು ಜನ ಅಕ್ಯುಮುಲೇಟ್ ಮಾಡಬೇಕು. ಈ ಪೋಲಿಯೋ ವ್ಯಾಕ್ಸಿನೇ ನೀವು ತಗೊಳ್ಳಿ, ಎಷ್ಟು ನೀಟಾಗಿ ಮಾಡ್ತಾರೆ, ಮನೆ ಮನೆಗೂ ನಂಬರ್ ಹಾಕಿ ಮನೇಲಿ ಇದೆಯಾ ಇಲ್ವಾ ಅಂತ.
ಸೊ ಅದು ಆರೋಗ್ಯ, ಇದು ರಾಜಕೀಯ ಅಂತೀರಾ ನೀವು? ಇದು ಸರಿ ಇಲ್ಲ, ಇದು ರಾಜಕೀಯ ಮಾಡ್ತಿದ್ದಾರೆ ಅಂತೀರಾ?
ರಾಜಕೀಯ ಅಲ್ಲ, ಆತುರದ ನಿರ್ಧಾರಗಳು.
ಹಾಂ, ಕಶ್ಯಪ್ ಅವರೇ, ಈಗೇನು ಇಲ್ಲಿ ಗಣತಿ ಬೇರೆ, ಸರ್ವೆ ಬೇರೆ, ಸಮೀಕ್ಷೆ ಬೇರೆ, ಗಣತಿ ಬೇರೆ.
ಈ ಇದು ಆತುರದ ನಿರ್ಧಾರಗಳನ್ನ ಕೈ ಬಿಡಬೇಕು ನಾನು ಹೇಳ್ತಾ ಇರೋದು.
ಸಮೀಕ್ಷೆ ರ್ಯಾಂಡಮ್ಮು, ಸ್ಯಾಂಪಲ್ ಸೈಜ್ ಅದು 1000 ಜನ ಇದ್ದರೆ 1000 ಜನದಲ್ಲಿ ಒಂದು 35 ಜನ ಮಾತಾಡಿಸ್ಬಿಟ್ಟು ಈ 1000 ಜನನೂ ಕೂಡ ಈ ಬಾರಿ ಕಾಂಗ್ರೆಸ್ಗೆ ವೋಟ್ ಮಾಡ್ತಾರಂತೆ, BJPಗೆ ವೋಟ್ ಮಾಡ್ತಾರಂತೆ, ಸ್ಯಾಂಪಲ್ ಸೈಜ್ ಸರ್ವೆ ಆಗಿಬಿಡುತ್ತೆ ಅದು. ಗಣತಿ ಅಂದರೆ ಮನೆ ಮನೆಗೆ ಹೋಗಬೇಕು, ತಲೆ ತಲೆನ ನೀವು ಕೌಂಟ್ ಮಾಡ್ಕೊಂಡು ಬರಬೇಕು. ಲಭ್ಯತೆ ಅಲಭ್ಯತೆ, 60 ಕ್ವಶನ್ನು, ಆ ವ್ಯಕ್ತಿಗಿರ್ಬೋದಾದ ಪೇಷನ್ಸು, ಅವನ ಜಾತಿ, ಅವನ ಮೂಲ, ಅದರಲ್ಲಿ ಯಾರಾದರೂ ಅವನು ಇಷ್ಟ ಇದ್ದರೆ ಹೇಳ್ಬೋದಂತೆ, ಇಷ್ಟ ಇದ್ದರೆ ಹೇಳಲ್ಲ ಅವನು. ಇದ್ರ ಆ್ಯಕ್ಯುರಸಿ ಬಗ್ಗೆ ಕ್ವಶನ್ ರೈಸ್ ಆಯ್ತಲ್ಲ, ನಿಮ್ಮ ಉತ್ತರ ಏನಿದಕ್ಕೆ ಅಂತ, ನಿಖರತೆಯ ಬಗ್ಗೆ ಪ್ರಶ್ನೆ ಇದ್ದಾಗ.
ನೋಡಿ, ಯಾವುದೇ ಒಂದು ಪ್ರಾಜೆಕ್ಟು ಈ ಥರ ಇಲ್ಲ ಒಂದು ಸ್ಟಾರ್ಟ್ ಮಾಡಿದಾಗ ಒಂದು ಟೀತಿಂಗ್ ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಹ್ಞೂ
ಯಾವುದೇ ಸರ್ಕಾರ ಮಾಡಲಿ, ಒಂದು ಖಾಸಗಿ ಸಂಸ್ಥೆ ಮಾಡಲಿ, ಇಲ್ಲ ಒಂದು ನಿಮ್ಮ ಏನೋ ಒಂದು ಏನೋ ಎಲ್ಲೋ ಮಾಡಿದಾಗ ಒಂದು ಟೀತಿಂಗ್ ಪ್ರಾಬ್ಲಮ್ ಅಂತಾರೆ, ಇನಿಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಞೂ ಓಕೆ.
ಪ್ರತಿ ಜಿಲ್ಲಾ ಉಸ್ತುವಾರಿ IAS ಆಫೀಸರ್ಗಳನ್ನ ನೇಮಿಸಿದ್ದಾರೆ ಇವತ್ತು.
ಹ್ಞೂ
ಪ್ರತಿ ಜಿಲ್ಲೆಗೂ ಒಬ್ಬರು IAS ಆಫೀಸರ್ಗಳನ್ನ ನೇಮಿಸ್ತಿದ್ದಾರೆ.
ಹ್ಞೂ
ಪ್ರತಿದಿನ 20 ನಿಮಿಷ ಆ IAS officer ಕೆಳಗಡೆ ಇರುವ ಒಬ್ಬರ ಕೆಳಗಡೆ ಮನೆ ಮನೆಗೆ ಹೋಗ್ತಿರುವ ಮೇಲ್ಚಾರಕರನ್ನು ಅವ್ರು ಮಾತಾಡಿಸ್ತಾರೆ.
ಹ್ಞೂ
ನೀವು ಎಷ್ಟು ಮಾಡಿದ್ದೀರಾ, ನಿಮ್ಮ ಟಾರ್ಗೆಟ್ ಏನು, ಮುಗ್ದಿದ್ಯಾ, ಆ ಮಟ್ಟದ ಮೈಕ್ರೋ ಮಾನಿಟರಿಂಗು ಮಾಡಬೇಕು ಅಂತ CM ಅವರು ಹೇಳಿದ್ದಾರೆ.
ಹ್ಞೂ
ಮೈಕ್ರೋ ಮಾನಿಟರಿಂಗ್ ಮಾಡಬೇಕು ಪ್ರತಿ ದಿವಸ. ನೀವು ಪ್ರತಿ ನೋಡಿ, ಆಶಯ ಅಲ್ಲ, ಅವ್ರಿಗೆ ಇನ್ಸೆಂಟಿವ್ ಕೊಡ್ತಾಯಿದ್ದೀವಿ, ಇನ್ಸೆಂಟಿವ್ ಕೊಡ್ತಾಯಿದ್ದೀವಿ ಅವ್ರಿಗೆ.
ಆಶಯ ಆಶಯ ಹ್ಞೂ ಎಲ್ರಿಗೂ ಕೊಡೋಕ್ಕಾಗಲ್ಲ ಅಂತ ಯಾರೋ ಹೇಳ್ತಾ ಇದ್ರು, ಎಲ್ರಿಗೂ ಸರ್ವೇಲಿ ಬಂದವ್ರಿಗೆಲ್ರಿಗೂ ನಾವು ಗೌರವಧನ ಕೊಡೋಕ್ಕಾಗಲ್ಲ, ಸರ್ಕಾರದ ಬಳಿ ಅಷ್ಟು ಹಣ ಇಲ್ಲ.
No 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 ನೋ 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 ಅದಕ್ಕೋಸ್ಕರನೇ PD ಅಕೌಂಟಲ್ಲಿ ಪ್ರತಿ DC ಆಫೀಸಲ್ಲೂ ಏನು ದುಡ್ಡಿದೆ ಅದಕ್ಕೋಸ್ಕರ VIC ಅಂತ ಕೊಡ್ತೀವಿ ಹೇಳಿದಾರಲ್ಲ CM ಬೆಳಗ್ಗೆ ಹೇಳಿದ್ರಲ್ಲ, ನಾವು ಅದು 5-10 ಸಾವಿರ ರೂಪಾಯಿ ಕೊಡ್ತೀವಿ ಅಂತ, ಇನ್ಸೆಂಟಿವ್ ಕೊಡ್ತೀವಿ ಅಂತ.
ಈಗ ಗಣತಿಗೆ ಹೋದವ್ರಿಗೆ ದುಡ್ಡು ಕೊಡ್ತೀರಾ ಕೊಡಲ್ವಾ ನೀವು? ಹ್ಞೂ ಹ್ಞೂ ಹ್ಞೂ
ನಾವೇನು ಅವ್ರನ್ನ ಬರೀ ನೀವು ಸಂಬಳದ ಜೊತೆಗೆ ಈ ಕೆಲಸ ನೀವು ನಿಮ್ದು
ಇದು ಮನೆ ಗಣತಿ ಆಧಾರದ ಮೇಲೆ, ಜನಗಣತಿ ಆಧಾರದ ಮೇಲೆ ಆಗುತ್ತಾ ಇದು? ಸುಮ್ಮನೆ ಮನೆಗೆ ಹೋಗಿದ್ದೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟೆ.
ನೋಡಿ
ಕೆಲವರು ಇವತ್ತಿಗೂ ಹೇಳ್ತಾರಪ್ಪ, ಮೊನ್ನೆದು ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿದ್ರು ಅಂತೇಳಿ, ನನಗೆ ಬಂದೇ ಇಲ್ಲ, ಕೇಳೇ ಇಲ್ಲ, ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತಾರೆ.
ಅಲ್ಲ, ನೋ ಇವತ್ತು ನನಗೂ ಒಂದು ಆ ಬೆಳಗ್ಗೆ ನೋಡಿ, ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ಕೋಲಾರ ಭಾಗದಲ್ಲಿ, ಚಿಕ್ಕಬಳ್ಳಾಪುರದ, ಚಿಕ್ಕಮಗಳೂರಲ್ಲಿ ನಾನು ಬೆಳಗ್ಗೆಯಿಂದ ಕರೆ ಬಂತು, ಸರ್ ನಮ್ಮನೆಗೂ ಬಂದಿದ್ದರು, ನಮ್ಮನ್ನು ಕೇಳಿದ್ರು ಕ್ವಶನ್ನು, 60 ಕ್ವಶನ್ ಕೇಳಿದ್ರು.
ಹ್ಞೂ ಹ್ಞೂ ಸರ್ವರು OTP upload problem ಆಗಿಲ್ಲ.
ಅಲ್ಲ ನೋಡಿ, ಅದು ನಾನು ನೋಡಿ ಹೇಳಿದ್ರೆ, ಒಂದು ಯೋಜನೆ ಸ್ಟಾರ್ಟ್ ಮಾಡಿದಾಗ ಏನೋ ಒಂದು ಇನಿಷಿಯಲ್ ಪ್ರಾಬ್ಲಮ್ ಇರುತ್ತೆ.
ಹ್ಞೂ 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 ಹ್ಞೂ
ನಾವಿಲ್ಲ ಅಂತ ಒಪ್ಕೋತಾ ಇಲ್ಲ, ಇಲ್ಲ ಅಂತ ಒಪ್ಕೋತಾ ಇಲ್ಲ. ನಾವು ಈ ಮನುಷ್ಯನೇ ಏನೋ ನಡಿಬೇಕಾದ್ರೆ ಅಂಬೆಗಾಲು ಇಟ್ಕೊಂಡು ಏನೋ ಸ್ಟಾರ್ಟ್ ಆಗುತ್ತೆ. ನಾವೇನೋ ದೂರದೃಷ್ಟಿ ಇಟ್ಕೊಂಡು ಸರ್ವರಿಗೂ ಸಮಪಾಲು, ಇದು ಸೊಸೈಟಿಲಿ ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಯೋಜನೆ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ಅವನ ಸ್ಥಿತಿಗತಿ ಅರ್ಥ ಮಾಡ್ಕೊಂಡು ಒಂದು ಯೋಜನೆ ಚಾಲನೆ ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಈ ಕೆಲಸ ಮಾಡ್ತಾ ಇದ್ದೀವಿ.
ಇವರೇನೋ ಅಲ್ಲ, ಇವರೇನೋ ಈಗ ಇವರು ವೆಂಕಟೇಶ್ ಅವರ, ಈಗ ವೆಂಕಟೇಶ್ ಅವ್ರು ಏನು ಹೇಳ್ತಾ ಇದ್ರು, ಕಶ್ಯಪ್ ಅವ್ರ, ಕೇಳಿಸ್ಕೊಳ್ಳಿ ಕಶ್ಯಪ್ ಅವರೇ.
ಹಾಗಾಗಿ ನಾವು ಇನಿಷಿಯಲ್ ಪ್ರಾಬ್ಲಮ್ ಇರುತ್ತೆ. ಈ ಇನಿಷಿಯಲ್